ಇನ್ನು ಆಸೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಕಾಣಿಸಿಕೊಳ್ತಿರೋ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು amrutha ಅವರು. ಏನಂತ amrutha ಅವರು ಅಲ್ಲಿ ರೋಹಿಣಿ ಪಾತ್ರವನ್ನು ಮಾಡ್ತಿದ್ದಾರೆ. ಈಗ ರೋಹಿಣಿ ಅವರು ಅಲ್ಲಿ ಇನ್ನಿಲ್ಲ ಅಂತ ಹೇಳ್ಬೋದು. ಆದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಕನ್ನಡ ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂಥ ಕೆಂಡ ಸಂಪಿಗೆ ಸೀರಿಯಲ್ ಮೂಲಕ ಬಂದಂಥ ಇವರು ಮಿಸ್ಟರ್ ಅಂಡ್ ಮಿಸಸ್ ರಂಗೇಗೌಡ ಎಂಬ ಸೀರಿಯಲ್ನಲ್ಲೂ ಕೂಡ ಜೀ ಕನ್ನಡದಲ್ಲಿ ಕೂಡ ಕಾಣಿಸಿಕೊಂಡರು. ಇದಾದ ನಂತರ ಕನ್ನಡ ಸೀರಿಯಲ್ನಲ್ಲೂ ಕೂಡ ಅವರು ಅದ್ಭುತವಾದ ಪಾತ್ರವನ್ನು ಕೂಡ ನಿರ್ವಹಿಸಿದರು. ಇನ್ನು ಚರಣದಾಸಿ ಎಂಬ ಸೀರಿಯಲ್ನಲ್ಲೂ ಕೂಡ ಇವರು amrutha ಅವರು ಅಭಿನಯ ಮಾಡಿದರು. ಇದು ಅದ್ಭುತವಾದ ನಟಿ ಇದೀಗ ಆಸೆ ಸೀರಿಯಲ್ನಲ್ಲಿ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಗ್ತದೆ. ಆಸೆ ಸೀರಿಯಲ್ನಲ್ಲಿ ತುಂಬಾ ದೊಡ್ಡ ಪಾತ್ರ ಮತ್ತು ವಿಲನ್ ಪಾತ್ರವನ್ನು ಮಾಡ್ತಿದ್ದಾರೆ. ರೋಹಿಣಿ ಪಾತ್ರದಲ್ಲಿ ಮಾಡ್ತಿದ್ದಾರೆ. ಮನೋಜನ ಹೆಂಡತಿಯಾಗಿ ರೋಹಿಣಿ ಮಾಡ್ತಿರುವಂಥ ಇವರು ಸದ್ಯ ಏನಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ amrutha ಅವರು ಈಗ ಹೊಸ ಒಂದು ಸಿನಿಮಾಕ್ಕೆ ಈಗ ಸಹಿ ಹಾಕಿದ್ದಾರಂತೆ. ಆ ಸಿನಿಮಾದಲ್ಲಿ ಈಗ ನಾಯಕಿಯಾಗಿ ಕೂಡ ಅವರಿಗೆ ಅವಕಾಶ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಅವರು ಫಾರಿನ್ಗೆ ತೆರಳುತ್ತಿದ್ದಾರೆ. ಇನ್ನು ಈ ಕಾರಣದಿಂದಾಗಿ ಇವರ ಪಾತ್ರವನ್ನು ನಿರ್ವಹಿಸಲು ಬೇರೊಬ್ಬರು ಕನ್ನಡದ ಖ್ಯಾತ ಹಾಗೂ ಪ್ರಖ್ಯಾತ ನಟಿ ಬರಲಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇನ್ನು ಸಿನಿಮಾದಲ್ಲಿ ಮತ್ತು ಬಿಳಿತೆರೆ ಮಿಂಚಬೇಕು ಅಂತ ಸಾಕಷ್ಟು ವರ್ಷಗಳಿಂದ ಕನಸುಗಳನ್ನು ಹೊತ್ತುಕೊಂಡಿದ್ದಾರೆ. ಈಗ ಅದು ನನಸಾಗುವಂಥ ಕಾಲ ಬಂದಿದೆ. ಅದಕ್ಕಾಗಿ ಆಸೆ ಸೀರಿಯಲ್ನಲ್ಲಿ ಏನಿಲ್ಲ ಅಂತಲೇ ಇವರನ್ನ ಹೇಳ್ಬೋದು.